ನಮಸ್ತೆ ಗೆಳೆಯರೇ, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಸ್ವಯಂ ಉದ್ಯೋಗ ನೇರ ಸಾಲ ಅಂದರೆ ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು, ಯಾರೆಲ್ಲ ಅರ್ಹರು, ಏನೇನು ದಾಖಲಾತಿಗಳು ಬೇಕು ಎನ್ನುವ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ನಿಮಗೆ ಕೆಲಸ ಇಲ್ಲ ಅಂದರೆ, ನೀವು ಖಾಲಿ ಅಡ್ಡಾಡಕತ್ತೀರಿ ಅಂದರೆ ದಯಮಾಡಿ ಈ ವಿಡಿಯೋವನ್ನು ನೋಡಿ. ಹಿಂದುಳಿದ ವರ್ಗ ಪ್ರವರ್ಗ ಒಂದು, ಪ್ರವರ್ಗ ಟೂ ಎ ಅಥವಾ ತ್ರೀ ಎ ಮತ್ತು ತ್ರೀ ಬಿ ಅವರಿಗೆ ಸ್ವಯಂ ಉದ್ಯೋಗ ನೇರ ಸಾಲ. ಇದರದ್ದು ವಯಸ್ಸು ವಯೋಮಿತಿ ಎಷ್ಟಪ್ಪ ಅಂದರೆ ಹದಿನೆಂಟರಿಂದ ಐವತ್ತೈದು ವರ್ಷ ವಯಸ್ಸಿರಬೇಕು, ಹದಿನೆಂಟರಿಂದ ಐವತ್ತರ ನಡುವಿರಬೇಕು. ಮತ್ತು ಇದು ವಿದ್ಯಾರ್ಹತೆ ಏನು ಬೇಕಂದರೆ ಏಳು ಕನಿಷ್ಠ ಏಳನೇ ತರಗತಿ ಪಾಸಾಗಿರಬೇಕು ಅಥವಾ ಹತ್ತನೇ ತರಗತಿಯವರೆಗೆ ವಿದ್ಯಾರ್ಹತೆ ಇರಬೇಕು. ಸಾಲದ ವಿವರ ಯಾವ ರೀತಿ ಅಂದರೆ ನಿಮಗೆ ಒಂದು ಲಕ್ಷ ರೂಪಾಯಿ ಘಟಕ ವೆಚ್ಚ ಅಂತ ಕೊಡುತ್ತಾರೆ, ಒಂದು ಅಥವಾ ಎರಡು ಲಕ್ಷ ರೂಪಾಯಿ ಘಟಕ ವೆಚ್ಚ ಅಂತ ಕೊಡುತ್ತಾರೆ. ಒಂದು ಲಕ್ಷ ಘಟಕ ವೆಚ್ಚವನ್ನು ತಗಂದರೆ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಇರುತ್ತದೆ. ಎರಡು ಲಕ್ಷ ಸಹಾಯಧನ ಅಂದರೆ ಎರಡು ಲಕ್ಷ ರೂಪಾಯಿ ಸಾಲದ ರೂಪದಲ್ಲಿ ನೀವು ತಗಂದರೆ ನಿಮಗೆ ಮೂವತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ಇರುತ್ತದೆ. ಹಾಗೂ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು ಏನಪ್ಪ ಅಂದರೆ ನಿಮಗೆ ನೀವು ಯಾವ ಸ್ವಯಂ ಉದ್ಯೋಗವನ್ನು ಮಾಡುತ್ತೀರಿ ಅದರಲ್ಲಿ ನಿಮಗೆ ಕನಿಷ್ಠ ಜ್ಞಾನವನ್ನು ಇರಬೇಕು. ಅಂತಹವರು ಈ ಯೋಜನೆಯನ್ನು ಅಪ್ಲೈ ಮಾಡಬಹುದು. ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಎರಡನೇದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಮೂರನೇದು ಶೈಕ್ಷಣಿಕ ಅಂಕಪಟ್ಟಿ, ಅಂದರೆ ನೀವು ಏಳರಿಂದ ಹತ್ತನೇ ತರಗತಿವರೆಗೆ ಏನು ಓದಿರುತ್ತೀರಿ ಅದರ ಒಂದು ಅಂಕಪಟ್ಟಿಯನ್ನು ನೀವು ತೆಗೆದುಕೊಂಡು ಅಪ್ಲೈ ಮಾಡಬೇಕಾಗುತ್ತದೆ. ಹಾಗೂ ಮೂರನೇದು ಬ್ಯಾಂಕ್ ಖಾತೆ, ಅಂದರೆ ನಿಮ್ಮ ಬ್ಯಾಂಕಿನಲ್ಲಿ ಸಿಬಿಲ್ ಚಲೋ ಇರಬೇಕು ಹಾಗೂ ನೀವು ಬ್ಯಾಂಕಿನಲ್ಲಿ ವ್ಯವಹಾರ ಮಾಡುತ್ತಾ ಇರಬೇಕು, ಅಂಥವರಿಗೆ ಇದು ಅವಕಾಶ ಇರುತ್ತದೆ. ಮತ್ತು ಮೂರನೇದು ಏನಪ್ಪ ಅಂದರೆ ರೇಷನ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನು ನೀವು ಅದಕ್ಕೆ ಲಗತ್ತಿಸಬೇಕು. ನಿಮ್ಮದು ಸಿಬಿಲ್ ಇದ್ದರೆ ಯಾವ ಬ್ಯಾಂಕಿನವರಾದರೂ ನಿಮಗೆ ಲೋನ್ ಸಹಾಯವನ್ನು ಲೋನನ್ನು ಕೊಡುತ್ತಾರೆ. ಆದರೆ ನಿಮಗೆ ಸಿಬಿಲ್ ಪ್ರಾಬ್ಲಮ್ ಇತ್ತಪ್ಪ ಅಂದರೆ ನೀವು ಸಿಬಿಲ್ ಇಂಪ್ರೂವ್ಮೆಂಟ್ ಮಾಡಿಕೊಳ್ಳಬೇಕಾಗುತ್ತದೆ. ಸಿಬಿಲ್ ಇಂಪಾರ್ಟೆಂಟ್ ಲೋನಿಗೆ. ಆ ಕಾರಣದಿಂದ ನೀವು ಎಲ್ಲಿ ಬೇರೆ ಕಡೆಗೆ ಯಾವುದೇ ರೀತಿಯ ಕಟ್ಟುಬಾಕಿ ಇರಬಾರದು. ಹಾಗಿದ್ದರೆ ಹೇಗೆ ಅಂತಂದರೆ ನಿಮ್ಮದು ಸ್ವಸಹಾಯ ಸಂಘದಲ್ಲಿ ಅಥವಾ ಬೇರೆ ಬ್ಯಾಂಕಿನಲ್ಲಿ, ಸೊಸೈಟಿಯಲ್ಲಿ ಈ ರೀತಿ ನಿಮ್ಮದು ಕಟ್ಟಬಾಕಿ ಸಾಲ ಇರಬಾರದು. ಅಂತಹವರು ಈ ಸಾಲಕ್ಕೆ ಅರ್ಜಿಯನ್ನು ಹಾಕಬಹುದು. ಹಾಗೂ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿಯನ್ನು ಸಹಾಯಧನ ಕೂಡ ನೀವು ಪಡೆಯಬಹುದು.
ಹೆಚ್ಚಿನ ಮಾಹಿತಿಗಾಗಿ ಗ್ರಾಮೋನ್ ಕೇಂದ್ರ ಹಾಗೂ ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಮಾಹಿತಿ ತಿಳಿದುಕೊಳ್ಳಿ.